ಇವತ್ತಿನ ಸಿನಿಮಾ ಯಾವುದಪ್ಪ ಅಂತಂದರೆ one of the best cinema. India ಅಲ್ಲ, ಕರ್ನಾಟಕ ಅಲ್ಲ, ಆಂಧ್ರ ಅಲ್ಲ, ಸೌತ್ ಇಂಡಿಯಾ ಅಲ್ಲ, ನಾರ್ತ್ ಇಂಡಿಯಾ ಅಲ್ಲ, ಇಂಡಿಯಾನೇ ಅಲ್ಲ, ಪೂರ್ತಿ ಇಂಡಿಯಾ ಅಲ್ಲ, ಇಡೀ ವರ್ಲ್ಡಲ್ಲಿ ಈ ಥರ ಸಿನಿಮಾ ಹಿಂದೆ ಬಂದಿಲ್ಲ, ಮುಂದೆ ಬರೋದೂ ಇಲ್ಲ. ಪ್ರಪಂಚದ ಯಾವನ ಕೈಲೂ ಈ ಥರ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಮಾಡಿದ್ರೆ ಒನ್ ಆ್ಯಂಡ್ ಓನ್ಲಿ ಒಬ್ಬರೇ ಒಬ್ಬರು, ಅದು ಕರ್ನಾಟಕದಲ್ಲಿದ್ದಾರೆ, ಅವರೇ. ಸೊ ಉಪೇಂದ್ರ ಸಿನಿಮಾದ ಬಗ್ಗೆ ಇವತ್ತು ಸ್ಕ್ರಿಪ್ಟ್ ಆ್ಯಂಡ್ ಟೆಕ್ನಿಕಲ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಸೊ ಅದಕ್ಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Okay, thank you so much. Yes, so ಈ ಸಿನಿಮಾನ ಯಾಕೆ ಈಗ ಅಂದರೆ ಉಪೇಂದ್ರ ಸಿನಿಮಾನ ಯಾಕೆ ಈಗ ಥಿಯೇಟ್ರ್ನಲ್ಲಿ ನೋಡಲೇಬೇಕು, ನೋಡಬೇಕಾದಂಥ ಸಿನಿಮಾ ಇದು. ಪ್ರತಿಯೊಬ್ಬ ಪ್ರಪಂಚದಲ್ಲಿರುವಂಥ ಪ್ರತಿಯೊಬ್ಬ ಹೆಂಗಸಾಲಿ ಗಂಡಸಾಲಿ ಮಕ್ಕಳಾಲಿ ಎಲ್ಲರೂ ನೋಡುವಂಥ ಒಂದು ಅದ್ಭುತವಾದ ಸಿನಿಮಾ. ಅದ್ಭುತ ಅಂದರೆ ಏಯ್ಟೀನ್ ಇಯರ್ಸ್ ಮೇಲಿರೋರಿಗೆ ಇದು ಅರ್ಥ ಆಗುತ್ತೆ, ವಯಸ್ಸಾದವರು ಕೂಡ ಇದು ಅರ್ಥ ಆಗುತ್ತೆ. ಬಟ್ ಅದನ್ನು ಡೀಪಾಗಿ ಎರಡು ಮೂರು ಸಲ ನೋಡಿದ್ರೆ ಮಾತ್ರ ಅರ್ಥ ಆಗುವಂಥ ಸಿನಿಮಾ ಈ ಉಪೇಂದ್ರ. ಪ್ರಪಂಚದಲ್ಲಿ ಎಲ್ಲ ಸಿನಿಮಾಗಳು ಒಂದು ಸಲ ಎರಡು ಸಲ ನೋಡಿದ್ರೆ ಅರ್ಥ ಆಗುತ್ತೆ, ಇದು ಮೂರು ನಾಲ್ಕು ಸಲ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ. ಒಂಥರ ಡಿಫ್ರೆಂಟ್. ಇದರಲ್ಲಿ ಕತೆ ಒಳಗಡೆ ಕತೆ, ಕತೆ ಒಳಗಡೆ ಕತೆ. ಅಂದರೆ ಒಂದು ಸಿನಿಮಾದಲ್ಲಿ ಮೂರು ಸಿನಿಮಾ ನೀವು ನೋಡ್ಬೋದು, ಮೂರು ಕತೆ ಇದರಲ್ಲಿದೆ. ಅದ್ಭುತವಾದ ಕತೆಯನ್ನು ಹೇಳಿದ್ದಾರೆ. ಪ್ರಪಂಚದಲ್ಲಿ ಯಾರು ಥಿಂಕ್ ಮಾಡೋಕ್ಕಾಗಲ್ಲ, ಹಿಂದೆ ಮಾಡಲ್ಲ, ಮುಂದೆ ಮಾಡೋಕ್ಕೂ ಸಾಧ್ಯನೇ ಇಲ್ಲ. ಅದ್ಭುತವಾದ ಕತೆ. ಏನಪ್ಪ ಈ ಸಿನಿಮಾದ ಒಂದೊಂದು ಕತೆ ಏನಪ್ಪ ಅಂತಂದರೆ, ಹೆಣ್ಣು ಹೊನ್ನು ಮಣ್ಣು ಈ ಮೂರು ಆಸೆಗಳನ್ನ ಯಾರು ಇಟ್ಕೊತಾರೆ, ಅವ್ರ ಹಿಂದೆ ಯಾರು ಹೋಗ್ತಾರೆ, ಅಂದರೆ ಹೆಣ್ಣು ಹೊನ್ನು ಮಣ್ಣಿಂದ ಯಾರು ಹೋಗ್ತಾರೆ, ಅವನ ಜೀವನ ಹೆಂಗಿರುತ್ತೆ ಅನ್ನೋದು ಒಂದು ಪಾಯಿಂಟ್. ಇನ್ನೊಂದು, ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ, ಈ ಮೂರು ಕಾಲದಲ್ಲಿ ಯಾವ ರೀತಿಯಾಗಿ ವರ್ತಮಾನಗಳು ಅಂದರೆ ಬೇಸಿಗೆ ಕಾಲದಲ್ಲಿ ಹೇಗೆ ಬೇಸಿಗೆ ಬಿಸಿಲು ಬರುತ್ತೆ, ಮಳೆಗಾಲದಲ್ಲಿ ಹೇಗೆ ಮಳೆ ಬರುತ್ತೆ, ಚಳಿಗಾಲದಲ್ಲಿ ಹೇಗೆ ಚಳಿ ಬರುತ್ತೆ, ಅದೇ ಥರ ಮನುಷ್ಯನ ಭಾವನೆಗಳಲ್ಲಿ, ಹೆಣ್ಣಿನ ಭಾವನೆಗಳಲ್ಲಿ ಆ ಥರ ಮೂರು ಥರ ಚೇಂಜ್ ಆಗುತ್ತೆ, ಗಂಡಸಿನ ಭಾವನೆಯಲ್ಲಿ ಕೂಡ ಮೂರು ಥರ ಚೇಂಜ್ ಆಗುತ್ತೆ ಅನ್ನೋದನ್ನು ಕೂಡ ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಅಂದರೆ ಮಳೆಗಾಲ ಅಂತಂದರೆ ಹೆಂಡತಿ ಇದ್ದಂಗೆ, ಯಾವಾಗಲೂ ಮಳೆಯಲ್ಲಿ ನೆನ್ಕೊಂಡೇ ಕಷ್ಟಪಡ್ಕೊಂಡೇ ಇರ್ತಾಳೆ ಅಂತ. ಇನ್ನೊಂದು ಪಾಯಿಂಟ್ ಇದೆ, ಅಂದರೆ ಪ್ರಪಂಚದಲ್ಲಿ ಎಲ್ಲ ಯಾವ್ದಾದ್ರು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒನ್ ಲೈನ್ ಕತೆ ಒಂದೇ ಇರುತ್ತೆ. ಆದರೆ ಈ ಸಿನಿಮಾದಲ್ಲಿ ಮಾತ್ರ ನೀವು ಒನ್ ಲೈನ್ ಕತೆ ಒಂದೊಂದು ಸೀನ್ಗೂ ಇದೆ. ಬಟ್ ಮೇಜರ್ ಸಿನಿಮಾದಲ್ಲಿ ಮೂರು ಆನ್ಲೈನ್ ಕಥೆನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಫಸ್ಟ್ ಹೇಳಿದ್ನಲ್ಲ, ಸೊ ಸೆಕೆಂಡ್ ಕೂಡ ಹೇಳಿದೆ. ಈಗ ಮೂರನೇದು ಏನಪ್ಪ ಅಂತಂದರೆ, ಒಬ್ಬ ಪ್ರಪಂಚದಲ್ಲಿ ಒಬ್ಬ ಮನುಷ್ಯನಿಗೆ ಅಹಂಕಾರ ಅನ್ನೋದು, ನಾನು, ನನ್ನದು, ನಂದು, ನನ್ನ ಆಸ್ತಿ, ನನ್ನ ಹೆಂಡತಿ, ನನ್ನ ಮಕ್ಕಳು, ನಂದು ಅನ್ನೋದು ಬಂದ್ಬಿಟ್ರೆ ಯಾವ ರೀತಿಯಾಗಿ ವರ್ತನೆ ಮಾಡ್ತಾನೆ, ಯಾವ ರೀತಿಯಾಗಿ ಇರ್ತಾನೆ ಅನ್ನೋದು ಕೂಡ ಈ ಸಿನಿಮಾದ ಮೇಜರ್ ಪಾಯಿಂಟ್. ಬಟ್ ಈ ಪಾಯಿಂಟ್ ಒಳಗಡೆ ಇವೆಲ್ಲನೂ ಬರ್ತವೆ, ಮೂರು ಪಾಯಿಂಟ್ ಕೂಡ. ಸೊ ಇದು ಆನ್ಲೈನ್ ಕತೆ. ಸೊ ಸ್ಕ್ರಿಪ್ಟ್ ಅನಾಲಿಸಿಸ್ ಪ್ರಕಾರ ಈ ಸಿನಿಮಾದ ಒಂದು ಕತೆ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈಲಾಗ್ ಆಗಲಿ, ಅಬಾಬಾಬ ಕನೆಕ್ಟಿಂಗ್ ಪಾಯಿಂಟ್ ಆಗಲಿ, ಅಬಾಬಾಬ ಟ್ವಿಸ್ಟ್ ಆಗಲಿ, ಟರ್ನ್ ಆಗಲಿ, ಅಬಾಬ ಬ್ಯಾಂಗ್ ಎಮೋಷನ್ಸ್ ಆಗಲಿ, ಅಬಾಬಾಬಾಬಾಬಾ ಹಾಂ ಅದ್ಭುತ ಅದ್ಭುತ, ಹೇಳಕ್ಕೆ ಅಸಾಧ್ಯವಾದಂತಹ ಎಲ್ಲ ಸಿನಿಮಾದಲ್ಲಿ ಒಂದು ಸಿನಿಮಾದಲ್ಲಿ ಹನ್ನೊಂದು ಪಾಯಿಂಟ್ಸ್ ಇರ್ತಾವೆ ಅಂತ ಹೇಳಿದ್ದೆ. ಹನ್ನೊಂದು ಪಾಯಿಂಟ್ಸಲ್ಲಿ ಇದು ಹದಿಮೂರು ಪಾಯಿಂಟ್ಸ್, ಹದಿನೈದು ಪಾಯಿಂಟ್ಸ್ ಎಲ್ಲ ಹಾಕಿದ್ರು ಕೂಡ ಈ ಸಿನಿಮಾ ಥರ ಯಾವ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಸಿನಿಮಾದಲ್ಲಿ ಹನ್ನೊಂದು ಪಾಯಿಂಟ್ಸ್ ಹನ್ನೊಂದು ಅದ್ಭುತವಾಗಿದ್ದಾವೆ. ನೀವೇನಾದರೂ ನನ್ನ ಚಾನಲಲ್ಲಿ ಈಗಾಗಲೇ ಉಪೇಂದ್ರ ಸಿನಿಮಾದ ಸ್ಕ್ರಿಪ್ಟ್ ಅನ್ನು ಅನಾಲಿಸಿಸ್ ಮಾಡಿದ್ದೀನಿ. ಡೀಟೇಲಾಗಿ ಬೇಕು ಅಂತಂದರೆ ನೀವು ಅಲ್ಲಿ ಹೋಗ್ಬಿಟ್ಟು ನಮ್ಮ ಪ್ಲೇ ಲಿಸ್ಟಲ್ಲಿ ಹೋದರೆ ಅಲ್ಲಿ ಸಿಗುತ್ತೆ. ಓಕೆ, ಅಲ್ಲಿ ನೀವು ಡೀಟೇಲಾಗಿ ನೋಡ್ಬೋದು. ಇಲ್ಲಿ ನಿಮಗೆ ಬ್ರೀಫಾಗಿ ಹೇಳ್ತೀನಿ. ಓಕೆ, ಸೊ ಈ ಸಿನಿಮಾದ ಕಥೆ ಡಿಫ್ರೆಂಟ್. ಒಬ್ಬ ಅಹಂಕಾರಿಯಾದಂತಹ ಒಬ್ಬ ವ್ಯಕ್ತಿ ಅಂದರೆ ಜೀವನದಲ್ಲಿ ನಾನು, ನಂದು, ನನಗೋಸ್ಕರ ನಾನೇ ಎಲ್ಲ, ನನಗೆ ಆಸ್ತಿ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕನ್ನೋ ಇಂಟೆನ್ಷನಲ್ಲಿ ಅನ್ನೋ ಮೂಡಲ್ಲಿ ಬದುಕುವಂಥ ಒಬ್ಬ ವ್ಯಕ್ತಿ ಜೀವನದಲ್ಲಿ ಒಂದು ಹೆಣ್ಣು, ಹೆಂಡತಿ, ಲವ್ವು, ಆಸೆ, ಟಿ ಟಿ ಅಂತಾರೆ. ಟಿ ಟಿ ಅಂದರೆ ತೀಟೆ ಬಂದರೆ ಅವನು ಯಾವ ರೀತಿಯಾಗಿ ವರ್ತನೆ ಮಾಡ್ತಾನೆ ಅಂದರೆ ಇದನ್ನ ಒಂದು ದೃಷ್ಟಿಕೋನದಲ್ಲಿ ಹೇಳೋಕೆ ಅಸಾಧ್ಯವಾದದ್ದು. ನವಗ್ರಹಗಳಲ್ಲಿ ಹೇಗೆ ನವಗ್ರಹಗಳು ಒಂದೊಂದು ರೀತಿಯಾಗಿ ಕೆಲಸ ಮಾಡ್ತಾರೆ, ಅದೇ ಥರ ಈ ಸಿನಿಮಾದಲ್ಲಿ ಒಬ್ಬ ಈ ಸಿನಿಮಾದ ಕ್ಯಾರೆಕ್ಟರ್ ಆ ರೀತಿಯಾಗಿ ವರ್ತನೆ ಮಾಡುತ್ತೆ. ಒಂದೊಂದು ಸೆಕೆಂಡಿಗೆ ಒಂದೊಂದು ಥರ ಸೂಪರ್ ಅಲ್ಟಿಮೇಟ್. ಅಂದರೆ ಈ ಥರ ಅಹಂಕಾರಿ ಆಗಿರುವಂಥ ಇವನ ಜೀವನದಲ್ಲಿ ಲವ್ ಅಂದರೆ ಯಾವ ರೀತಿ, ಇವನ ಪ್ರಕಾರ ಲವ್ ಅಂದರೆ ಲವ್ ಲವ್ ಮಾಡ್ತಾ ಇರೋದು. ಇವನ ಪ್ರಕಾರ ಹೆಂಡತಿ ಅಂತಂದ್ರೆ ಏನು, ಹೆಂಡತಿ ಯಾವಾಗಲೂ ಜೊತೆಯಲ್ಲಿರಬೇಕು, ಅವನನ್ನು ಸೇವೆ ಮಾಡ್ತಾ ಇರಬೇಕು ಅನ್ನೋದು ಇವನ ಪ್ರಕಾರ, ಕ್ಯಾರೆಕ್ಟರ್ ಪ್ರಕಾರ ಹೇಳ್ತಿರೋದು. ಈ ಥರ ಇದು ಒಂದು ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾ. ಪ್ರಪಂಚದಲ್ಲಿ ನಾಲ್ಕು ರೀತಿಯ ಸಿನಿಮಾ ಮಾಡ್ಬೋದು, ಅದರಲ್ಲಿ ಇದು ಒಂದು. ಓಕೆ, ಅಷ್ಟೇ, ಅದು ಬಿಟ್ಟರೆ ಬೇರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋಕ್ಕಾಗೋದೂ ಇಲ್ಲ. ಓಕೆ, ಆ ನಾಲ್ಕು ರೀತಿಯಲ್ಲಿ ಅದು ಸಬ್ ಡಿವೈಡ್ ಬರ್ತವೆ. ಓಕೆ, ಅಂದರೆ ಈ ಸಂವಿಧಾನದಲ್ಲಿ ಹೇಗೆ ಸಬ್ ಡಿವೈಡ್ ಎಲ್ಲ ಬರ್ತಾವಲ್ಲ, ರೂಲ್ಸ್ ಬರ್ತಿಟ್ಟು ಹೋಗಿದ್ರಲ್ವ, ಆರ್ಟಿಕಲ್ ಪ್ರಕಾರ ಎ ಎ ಒಳಗಡೆ ಮತ್ತು ಬಿ, ಬಿ ಒಳಗಡೆ ಎ ಒನ್, ಆ ಥರ ಹೆಂಗೆ ಬರ್ತವೆ ಅದೇ ಥರ ನಾಲ್ಕು ರೀತಿಯಾಗಿ ಒಂದು ಪಾಯಿಂಟ್ ಸಿನಿಮಾ ಮಾಡ್ಬೋದು. ಆ ನಾಲ್ಕು ರೀತಿ ಒಳಗಡೆ ಸಬ್ ರೀತಿಯಾಗಿ ಅರವತ್ತು ಥರ ಬರ್ತವೆ. ಅರವತ್ತು ರೀತಿಯಾಗಿ ಒಂದು ಸಿನಿಮಾ ಮಾಡ್ಬೋದು ಅಂತ ಹೇಳಿದ್ದೀನಿ. ಮತ್ತೆ ಮತ್ತೆ ಯಾಕೆ ಹೇಳೋದನ್ನೇ ಬದನೆ ಕಪ್ಪಿಸ್ತಾರೆ. ಓಕೆ, ಸೊ ಅದೇ ಥರ ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾ ಅಂದರೆ ಇದು ಅದ್ಭುತವಾಗಿ ಕತೆ ಅಂತೂ ಸೂಪರ್ ಫ್ಯಾಂಟಾಸ್ಟಿಕ್. ಸೊ ಈ ಸಿನಿಮಾ ಕನೆಕ್ಟಿಂಗ್ ಪಾಯಿಂಟ್, ಪ್ರತಿ ಸೀನು ಪ್ರತಿ ಶಾರ್ಟು ಕನೆಕ್ಟಿಂಗ್ ಕನೆಕ್ಟಿಂಗ್ ಆಗಿದೆ.
ಸ್ಕ್ರೀನ್ ಪ್ಲೇ ಸ್ಕ್ರೀನ್ ಪ್ಲೇ ನೀವು ಊಹೆ ಮಾಡ್ಕೊಳ್ಳೋದು ಸಾಧ್ಯನೇ ಇಲ್ಲ. ನೀವು ಹಿಂಗೆ ಆಗತ್ತಂತ ಅಂದ್ಕೊಳ್ಳೋಕ್ಕಾಗಲ್ಲ. ನೀವೇನೋ ಫಸ್ಟ್ ಟೈಮ್ ನೋಡಿದ್ರೆ ಸಿನಿಮಾ, ಈ ಸಿನಿಮಾ ನಾನು ಏನಾದರೂ ಫಸ್ಟ್ ಟೈಮ್ ನೋಡಿದ್ರೆ ಹಿಂಗೆ ಆಗುತ್ತಂತ ಪ್ರಪಂಚ ಯಾವ ಡೈರೆಕ್ಟರ್ಗಳು ಯಾವ ಮನುಷ್ಯನೂ ಊಹೆ ಮಾಡ್ಕೊಳ್ಳೋಕೆ ಆಗೋದೂ ಇಲ್ಲ. ಆ ರೀತಿಯಾಗಿ ಸ್ಕ್ರೀನ್ ಪ್ಲೇ ಮಾಡಿದರೆ ಅದ್ಭುತ. ಕತೆ ಅಂತೂ ಬಿಡಿ ಅಲ್ಟಿಮೇಟ್, ಡೈಲಾಗ್ ಅಂತೂ ಬಿಡಿ ಸೂಪರ್. ಹೋಗಿ ಜಟಕ ಹೊಡ್ಕ ಜಟಕ ಜಟಕ ಹೊಡ್ಕ ಅಂತ ಹೇಳ್ತಾರೆ. ಈಗ ನಾನು ಜಟಕ ಹೊಡ್ಕ ಅಂತ ಹೇಳ್ಬಿಟ್ಟು ಸೆನ್ಸರ್ ಅವರು ಇಡೀ ಸಿನಿಮಾ ಕಟ್ ಮಾಡಿ ಬಿಸಾಕ್ಬಿಡ್ತಿದ್ರು. ಸೆನ್ಸರ್ ಮಾಡಿಸ್ಬೇಕು ಕೇವಲ ಎರಡೇ ನಿಮಿಷ ಬರುತ್ತೆ ಅಷ್ಟೇ, ಅದ್ರ ಮೇಲೆ ಬರದೇ ಇಲ್ಲ ಇದು. ಸೆನ್ಸರ್ ಈಗ ಮಾಡಿಸಿದ್ರೆ ಆವಾಗ ಅಷ್ಟೊಂದು ಸ್ಟ್ರಿಕ್ ಇರಲಿಲ್ಲ, ಬಟ್ ಸೂಪರ್ ಗುರು. ಇದಕ್ಕೆ ಯಾವ ಸರ್ಟಿಫಿಕೇಟ್ ಕೊಡ್ಬೇಕಂತ ಗೊತ್ತಾಗಿರಲಿಲ್ಲ ಅಂತ ಅವಾಗ, ಆ ರೇಂಜಿಯಾಗಿ ಡಿಫ್ರೆಂಟ್ ಆಗಿದೆ. ಓಕೆ, ಸೊ ಈ ರೀತಿಯಾಗಿ ಸಿನಿಮಾದ ಕ್ಯಾರೆಕ್ಟರೈಸೇಷನ್ನು ಕ್ಯಾರೆಕ್ಟರೈಸೇಷನ್ ಅಂತೂ ಅದ್ಭುತ. ಒಂದೊಂದು ಕ್ಯಾರೆಕ್ಟ್ರು, ಈ ಪ್ರೇಮ ಅವ್ರ ಕ್ಯಾರೆಕ್ಟ್ರು, ದಾಮಿನಿ ಅವ್ರ ಕ್ಯಾರೆಕ್ಟ್ರು, ಹಾಂ ಅವ ಒಂದಾ ಎರಡಾ, ಕೀರ್ತಿ ಕೀರ್ತಿ ಅವ್ರ ಕ್ಯಾರೆಕ್ಟರ್. ಈ ಸಿನಿಮಾದಲ್ಲಿ ಒಂದೊಂದು ಕ್ಯಾರೆಕ್ಟ್ರಿಗೆ ಒಂದೊಂದು ಹೆಸರು ಇಟ್ಕೊಂಡಿದ್ದಾರೆ. ಏನು ಪ್ರೇಮ ಅಂತ ಯಾಕಿದ್ದಾರೆ? ಪ್ರೇಮ ಅಂದರೆ ಪ್ರೀತಿ, ಮಮತೆ. ಅಂದರೆ ಹೆಂಡತಿ ಅಂದರೆ ಪ್ರೀತಿ ಮಮತೆ ಇದ್ದಂಗೆ. ಅವಳು ಹೆಂಡತಿ, ಅದೇ ಪ್ರೀತಿ ಪ್ರೇಮ ಇದ್ದಂಗೆ ಅವಳು. ಅದೇ ಕಾಮಿನಿ, ಕಾಮಿನಿ ಅಂತಂದರೆ ಏಯ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಹುಡುಗಿಗೆ ಕಾಮ ಬಂದೇ ಬರುತ್ತೆ. ಅದೊಂಥರ ಕಾಮ, ಆ ಲವ್ ಏಯ್ಟೀನ್ ಇಯರ್ಸ್ ಲವ್ ಮಾಡೋದು ಹೆಂಗಿರುತ್ತೆ ಅನ್ನೋದು ಡಿಫ್ರೆಂಟ್, ಅದ್ಭುತ. ಹಾಗೆ ಕೀರ್ತಿ, ಕೀರ್ತಿ ಅಂದರೆ ಕೀರ್ತಿ ಅನ್ನೋ ಹೆಸರಲ್ಲೇ ಇದೆ. ಕೀರ್ತಿ ಅಂದರೆ ಆಸ್ತಿ, ಅಂತಸ್ತು, ಅದಿದ್ರೆ ಯಾವ ಥರ ಮೀರಿತಾರೆ, ಕಾಮ ಇದ್ರೆ ಯಾವ ಥರ ಒದ್ದಾಡುತ್ತೆ ಜೀವನ, ಪ್ರೇಮ ಇದ್ದರೆ ಯಾವ ಥರ ಬದುಕ್ತಾರೆ. ಅಂದರೆ ಪ್ರೇಮ ಅಂತ ಒಂದಿದ್ದರೆ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಪ್ರೀತಿ ಅವನ ಮೇಲೆ ತುಂಬ ಇಷ್ಟ ಅಂತ ಏನಾದ್ರು ಬಂದ್ಬಿಟ್ರೆ ಹೆಂಡ್ತಿ, ಅವ್ನ ಗಂಡ ಎಂಥ ಲೋಫರ್ ನನ್ಮಾಗಿದ್ರು ಕೂಡ ಅವನ ಜೊತೆನೇ ಅವನ ಜೊತೆನೇ ಬದುಕ್ತಾ ಇರ್ತಾರೆ. ನೋಡಿ, ಎಲ್ಲ ನೋಡಿದರೆ ಅದು ಪ್ರೀತಿ ಅಂತಾರೆ, ಪ್ರೇಮ. ಅದೇ ಥರ ಆ ಪ್ರೇಮ ಇಟ್ಕೊಂಡು ಲವ್ ಮಾಡಿದ್ದಾರೆ. ಅದೇ ಥರ ಆ ಪ್ರೇಮನ ಇಲ್ಲಿ ಇಂಡೈರೆಕ್ಟಾಗಿ ಹೆಂಡ್ತಿಗೆ ಹೋಲಿಸಿದ್ದಾನೆ. ಸೊ ಈ ಥರ ಮೂರು ಕ್ಯಾರೆಕ್ಟರ್ ಇಟ್ಕೊಂಬಿಟ್ಟು ನಾನು ನಂದು ಅನ್ನೋ ಇನ್ನೊಂದು ಮೇಜರ್ ಕ್ಯಾರೆಕ್ಟರ್ಗಳಿಗೆ ಕನೆಕ್ಟ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಅವನ ಜೀವನದಲ್ಲಿ ಪ್ರೇಮ, ಕಾಮ, ಕೀರ್ತಿ ಬಂದರೆ ಏನೆಲ್ಲ ಆಗುತ್ತೆ ಅನ್ನೋದು ಸಿನಿಮಾದ ಕಥೆನ ಅದ್ಭುತವಾಗಿ ಮಾಡಿದೆ. Super fantastic. ಒಂದು ಸೆಟಪ್, ಈ ಸಿನಿಮಾದಲ್ಲಿ ಒಂದು ಸೆಟಪ್ ಇದೆ, ಅದ್ಭುತ ಸೆಟಪ್, ಫ್ಯಾಂಟಾಸ್ಟಿಕ್. ಅದು ನೀವು ಸಿನಿಮಾದಲ್ಲಿ ನೋಡಬೇಕು, ಫ್ಯಾಂಟಾಸ್ಟಿಕ್. ಆಲ್ರೆಡಿ ನಾನು ಹೇಳಿದ್ದೀನಿ ಡೀಟೇಲಾಗಿ, ಡೀಟೇಲ್ ಬೇಡ. ಓಕೆ, ಸೊ ಟೋಟಲಾಗಿ ಈ ಸಿನಿಮಾದಲ್ಲಿ ಎಮೋಷನ್ಸ್ ಅಂತೂ ಅಬಾಬಾಬ, ಪ್ರತಿ ಸೀನು ಸೂಪರ್ ಎಮೋಷನ್. ಹುಡುಗಿ ಎಮೋಷನ್ಸ್ ಅಂದರೆ ಪ್ರೇಮ, ಲವ್ ಎಮೋಷನ್ಸು, ಹೆಂಡತಿ ಎಮೋಷನ್ಸು, ಕಾಮ ಎಮೋಷನ್ಸು, ಹಾಂ ನಾನು ನಂದು ಅನ್ನೋ ಅಹಂಕಾರದ ಎಮೋಷನ್ಸ್, ಕ್ಯಾರೆಕ್ಟರೈಸೇಷನ್ನು, ಪ್ರತಿಯೊಂದು ಸೀನ್ ಎಮೋಷನ್ಸ್ ಅದ್ಭುತವಾಗಿ ಮಾಡಿಬಿಟ್ಟಿದೆ. Super fantastic. ಹಾಗೆ ಎಕ್ಸೈಟಿಂಗ್ ಆ್ಯಂಡ್ ಕ್ಯೂರಿಯಾಸಿಟಿ, ಪ್ರತಿ ಸೀನು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಕ್ಯೂರಿಯಾಸಿಟಿ, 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 ಅದ್ಭುತ, ಫ್ಯಾಂಟಾಸ್ಟಿಕ್. ನಿಮಗೆ ಎಕ್ಸೈಟಿಂಗ್ ಅಂತ ಪ್ರತಿ ಸೀನಲ್ಲಿ ಹಾಗೆ ಆಗುತ್ತೆ. ಓಕೆ, ಟ್ವಿಸ್ಟು ಟರ್ನ್ ಅಂತ ಹೇಳೋದೇ ಬೇಡ, ಪ್ರತಿ ಸೀನಿಗೂ twist turn, scene to scene, scene to scene, next scene ಏನಾಗುತ್ತೆ ಅಂತ ಗೊತ್ತೇ ಇರಲ್ಲ. ಟ್ವಿಸ್ಟ್ ಟರ್ನ್ ಸಖತ್ತಾಗಿ ಅದ್ಭುತ, ಫ್ಯಾಂಟಾಸ್ಟಿಕ್.
ಅಬ್ಬಾ. ಓಕೆ, ನೆಕ್ಸ್ಟ್ ಕಾನ್ಫ್ಲಿಕ್ಟ್ ಅಂತೂ ಈ ಕ್ಯಾರೆಕ್ಟರೈಸೇಷನ್ ಮೂಲಕ ಹೇಗೆ ಕ್ಯಾರೆಕ್ಟರ್ಗಳ ಮೂಲಕ ಕಾನ್ಫ್ಲಿಕ್ಟ್ನ ಕ್ರಿಯೇಟ್ ಮಾಡಿದ್ದಾನೆ ಅಂದರೆ, ಆಸೆ ಆಸೆಗಳ ನಡುವೆ, ನಾನು ನಂದು ಅನ್ನೋ ಅಹಂಕಾರಗಳ ನಡುವೆ ಅನ್ನೋದಿದ್ದರೆ ಯಾವ ಥರ ಕಾನ್ಫ್ಲಿಕ್ಟ್ ಉತ್ಪತ್ತಿ ಆಗುತ್ತೆ, ಯಾವ ಥರ ಜಗಳ ಉಂಟಾಗುತ್ತೆ, ಹ್ಞೂ ಒಂಥರ ಡಿಫ್ರೆಂಟ್. ಇದು ಯೋಚನೆ ಮಾಡೋಕ್ಕೆ ಅಸಾಧ್ಯವಾದಂಥ ಸಿನಿಮಾ. ಪ್ರಪಂಚದಲ್ಲಿ ಯಾರು ಈ ಥರ ಡೈರೆಕ್ಷನ್ ಮಾಡದೇ ಇರುವಂಥ ಸಿನಿಮಾ ಅಂದರೆ ಅದು ಒಂದೊಂದು ಓನ್ಲಿ ಉಪೇಂದ್ರ ಸಿನಿಮಾ ಮಾತ್ರ. ಸೊ ಅಂಥ ಸಿನಿಮಾ ನೀವು ಥಿಯೇಟರ್ ನೋಡಲೇಬೇಕು. ಅದ್ಭುತ, ಸೂಪರ್. ಅದು ಉಪೇಂದ್ರ ಅವರ ಬರ್ತ್ಡೇ ಪ್ರಯುಕ್ತ ಇದನ್ನು ರಿಲೀಸ್ ಮಾಡಲಾಗುತ್ತೆ. ಸೊ ಈ ಸಿನಿಮಾನ ಪಾಯಿಂಟ್ ಅಪ್ಪ, ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ, ಈ ಸಿನಿಮಾ ನೀವು ಯಾಕೆ ನೋಡಬೇಕು ಥಿಯೇಟ್ರಲ್ಲಿ ಅಂತಂದರೆ, ಇದು ಸೆವೆನ್ ಪಾಯಿಂಟ್ ಒನ್ ಡಾಲ್ಬಿ ಅಟ್ಮಾಸ್ಫಿಯರಲ್ಲಿ ಸೌಂಡು ಅಂದರೆ ಸುತ್ತ ಸೆವೆನ್ ಪಾಯಿಂಟ್ ಒನ್ನಲ್ಲಿ ಕೇಳಿಸುತ್ತೆ ಸೌಂಡ್ ಅಂತ ಅದ್ಭುತವಾಗಿರುತ್ತೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ತ್ರೀ, ಈ ಸಿನಿಮಾ ಫೋರ್ ಕೆನೇ ರಿಲೀಸ್ ಆಗುತ್ತೆ. ಫೋರ್ ಕೆ ಕ್ವಾಲಿಟಿ ಅದ್ಭುತವಾಗಿರುತ್ತೆ, ಸಖತ್ತಾಗಿ ಅದನ್ನ ಕನ್ವರ್ಷನ್ ಮಾಡಿಬಿಟ್ಟು ಇಡೀ ಸಿನಿಮಾನ ರೀಲಿಂದ ಡಿಜಿಟಲ್ಗೆ ಕನ್ವರ್ಷನ್ ಮಾಡಿದ್ದಾರೆ. ಅದನ್ನು ಎಷ್ಟು ಸಮಯ ತೊಗೊಂಡ್ಬಿಟ್ಟು ನೀಟಾಗಿ ಕನ್ವರ್ಷನ್ ಮಾಡಿ ಸೂಪರಾಗಿ ಕಲರ್ ಸಿನಿಮಾ ಮಾಡಿ ಟೂ ಡಿಯಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡಲೇಬೇಕು. ನೆಕ್ಸ್ಟ್ ಪಾಯಿಂಟ್ ನಂಬರ್ ಫೋರ್, ಈ ಸಿನಿಮಾದಲ್ಲಿ ಯುವಕರಾಗಲಿ ಯುವತಿಯರಾಗಲಿ ಗಂಡಸು ಯಂಗ್ಸು ಮುದುಕರು ಎಲ್ಲರೂ ನೋಡಿದರೆ ಅವನ ಮನಸ್ಸು ಪರಿವರ್ತನೆ ಆಗಬೇಕು, ಆ ರೇಂಜಿಯಾಗಿ ಅದ್ಭುತವಾಗಿದೆ. ಈ ಸಿನಿಮಾ ಮತ್ತೆ ಯಾಕೆ ನೋಡ್ಬೇಕಪ್ಪ ಅಂತಂದರೆ, ಈ ಸಿನಿಮಾದಲ್ಲಿ ಕತೆ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈಲಾಗ್ ಆಗಲಿ, entertainment, emotions, conflict, twist, turn, ಆಬಾ ಬಾ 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 ಒಂದಾ ಎರಡ ಸ್ಕ್ರಿಪ್ಟ್ ಅನಾಲಿಸಿಸ್ ಏನೇನೆಲ್ಲ ಇದ್ದಾವೆ, ಹದಿನೈದು ಪಾಯಿಂಟ್ ಹದಿನೈದು ಪಾಯಿಂಟ್ ಕೂಡ ಒಂದೊಂದಕ್ಕೂ ಒಂದೊಂದು ಅದ್ಭುತವಾಗಿದೆ, ಸೂಪರ್. ನೀವು ಈ ಸಿನಿಮಾ ನೋಡಲೇಬೇಕು. ನೋಡಿದ್ರೆ ಮಾತ್ರ ಈ ಸಿನಿಮಾದಲ್ಲಿ ನೀವು ಏನಾದ್ರು ಒಂದು ತಿಳ್ಕೊಂಡೇ ತಿಳ್ಕೊತೀರ. ಅದ್ಭುತ ಎಂಟರ್ಟೈನ್ಮೆಂಟ್, ಪಕ್ಕಾ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನೀವು ಕೊಡುವಂಥ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಿಕೆಟ್ ಅದು ಯಾವ ಲೆಕ್ಕ, ನೀವು ಮನೋರಂಜನೆ ತೊಗೊಂತಾರೆ. ಅದ್ಭುತವಾಗಿ ಸೂಪರ್ ಆಗಿದೆ, fantastic. Next point number six, ಈ ಸಿನಿಮಾನ ಯಾಕೆ ನೋಡ್ಬೇಕಪ್ಪ ಅಂತಂದರೆ, ಈ ಸಿನಿಮಾದಲ್ಲಿ ಅದ್ಭುತವಾದಂಥ ಕಂಟೆಂಟ್ ಇದೆ. ಪ್ರಪಂಚದಲ್ಲಿ ಯಾರು ಮಾಡದೇ ಇರುವಂಥ ಕಂಟೆಂಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಿಲೀಸ್ ಆಯಿತು. ಅದ್ಭುತ ಅಂತ ಅದ್ಭುತವಾದಂಥ ಕಂಟೆಂಟ್. ನಾನು, ನಂದು, ನನ್ನದು, ಪ್ರೀತಿ, ಪ್ರೇಮ, ಕೀರ್ತಿ ಅಂದರೆ ಆಸ್ತಿ, ಅಂತಸ್ತು, ಲವ್, ಪ್ರೇಮ, ನಾನು ನಂದು ಅನ್ನುವಂಥ ಒಬ್ಬ ಕ್ಯಾರೆಕ್ಟರೈಸೇಷನಲ್ಲಿ ನನ್ನ ಪ್ರೇಮ, ನನ್ನ ಹೆಂಡತಿ, ನನ್ನ ಲವ್, ನನ್ನ ಕೀರ್ತಿ, ನನ್ನ ಆಸ್ತಿ ಅಂತೇಳಿ ಬಂದ್ಬಿಟ್ರೆ ಯಾವ ರೀತಿಯಾಗಿ ಜೀವನದಲ್ಲಿ ಬದುಕ್ತಾನೆ ಅನ್ನೋದು ಅದ್ಭುತ, ಸೂಪರಾಗಿ ತೋರಿಸಿದ್ರು ಕೂಡ. ಅದಕ್ಕೋಸ್ಕರ ಈ ಸಿನಿಮಾ ನೋಡಲೇಬೇಕು, ನೋಡುವಂಥ cinema. Next point number seven, ಯಾಕೆ ಈ ಸಿನಿಮಾ ನೋಡಬೇಕು ಅಂತಂದರೆ, ಇದು ಆಸ್ಕರ್ ಪಡೆಯುವಂಥ ಅದ್ಭುತವಾದ ಸಿನಿಮಾ. ಈ ಸಿನಿಮಾಗೆ ಹಂಡ್ರೆಡ್ ಪರ್ಸೆಂಟ್ ಆಸ್ಕರ್ ಕೊಡಲೇಬೇಕು. ಯಾಕೆ ಈ ಸಿನಿಮಾಗೆ ಆಸ್ಕರ್ ಕೊಡಲಿಲ್ಲ ಅಂತಂದರೆ, ಬರಲಿಲ್ಲ ಅಂತಂದರೆ, ಆಸ್ಕರು ಕಮಿಟಿಯವರು ಈ ಸಿನಿಮಾ ನೋಡಿ ಅವ್ರಿಗೆ ಅರ್ಥ ಆಗಿರಲಿಲ್ಲ ಅನ್ಸುತ್ತೆ, ಅದಕ್ಕೆ ಮೋಸ್ಟ್ಲಿ ಕೊಟ್ಟಿರೋದು. ಬಟ್ ಈ ಆಸ್ಕರ್ ಕಳಿಸ್ಬೇಕು ಅಂತಂದರೆ ಈ ಸಿನಿಮಾನ ಅದಕ್ಕೊಂದು ಪ್ರೋಸೆಸ್ ಇದೆ, ಮಿನಿಮಮ್ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ. ಅದಕ್ಕೆ ಏನೇನು ಪ್ರೋಸೆಸ್ ಅಂತ ಮುಂದಿನ ಯಾವಾಗಾದರೂ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀನಿ, ಆಸ್ಕರ್ಗೆ ಯಾವ ಥರವಾಗಿ ಸಿನಿಮಾನ ಕಳಿಸ್ಬೇಕು, ಹೆಂಗೆ ಕಳಿಸ್ಬೇಕು ಅಂತೇಳಿ. ಓಕೆ, ಸೊ ಈ ರೀತಿಯಾಗಿ ಸಿನಿಮಾ ಅಂತೂ ಅದ್ಭುತವಾಗಿ ಸಖತ್ತಾಗಿದೆ. ನೆಕ್ಸ್ಟ್, ಈಗಿನ ಜನ್ರೇಷನ್ಗೆ ಆ ಥರ ಸಿನಿಮಾ ಅಂದರೆ ಇಡೀ ಇಂಡಿಯಾದಲ್ಲಿ ವರ್ಲ್ಡಲ್ಲಿ ಆ ಥರ ಸಿನಿಮಾ ಅಂದರೆ ಈ ಥರ ಸಿನಿಮಾ ಉಪೇಂದ್ರ ಅಂತ ಸಿನಿಮಾ ಬಂದಿಲ್ಲ, ಬರೋದೂ ಇಲ್ಲ ಅಂತ ಈಗಿನ ಜನ್ರೇಷನ್ ತಿಳ್ಕೊಬೇಕು. ತಿಳ್ಕೊಳ್ಳೋಕ್ಕೋಸ್ಕರನೇ ಈ ಸಿನಿಮಾ ನೀವು ನೋಡಲೇಬೇಕು ಅಂತ ಅದ್ಭುತವಾದ ಸಿನಿಮಾ. ಓಕೆ, ನೆಕ್ಸ್ಟ್ ಟೆಕ್ನಿಕಲಿ ಅಂತೂ ಹೇಳಲೇ ಬೇಡ. ಆಗಿನ ಕಾಲದಲ್ಲಿ ಈ ಟೆಕ್ನಿಕಲಿ ಅದ್ಭುತವಾಗಿ super camera work, super making, super ಅಬ್ಬಬ್ಬ ಏನು ಮೇ ಡೈರೆಕ್ಷನ್ ಏನಂತೀಯ, ಅಬ್ಬಬ್ಬ ತಲೆ ಕೆಟ್ಟೋಗುತ್ತೆ. ಡೈರೆಕ್ಷನ್ ಪ್ರಪಂಚದಲ್ಲಿ ಈ ಥರನೂ ಮಾಡ್ಬೋದಾ ಅಂತೇಳಿ ಹೇಳ್ಕೊಟ್ಟಿದ್ದಾರು ಒನ್ ಆ್ಯಂಡ್ ಓನ್ಲಿ ಉಪೇಂದ್ರ ಅವ್ರು ಮಾತ್ರ. Boss boss is boss, super. ಅವ್ರ ಡೈರೆಕ್ಷನ್ಗೆ ನಾವು ಫಿದಾಗ್ಬಿಟ್ಟಿದ್ದೆವು. ಅವ್ರ ಡೈರೆಕ್ಷನ್ ಅಂದರೆ ನಾವು ಸಿನಿಮಾ ಇಂಡಸ್ಟ್ರಿ ಬರಬೇಕು ಅಂತ ಅಂದ್ಕೊಂಡು ಸಿನಿಮಾ ಇಂಡಸ್ಟ್ರಿ ಬಂದಿದ್ವಿ. ಓಕೆ, ಅಂಥ ಅದ್ಭುತವಾದ ಡೈರೆಕ್ಷನ್, ಸೂಪರ್ ಫ್ಯಾಂಟಾಸ್ಟಿಕ್ ಮ್ಯೂಸಿಕ್ ಅಂತ ಅದ್ಭುತ, ಫ್ಯಾಂಟಾಸ್ಟಿಕ್ ಎಕ್ಸೈಟಿಂಗ್, ಕ್ಯೂರಿಯಾಸಿಟಿ ಹೆಂಗೆ ಮ್ಯೂಸಿಕಲ್ಲಿ ಸೂಪರ್ ತೋರಿಸಿದರೆ, ಎಮೋಷನ್ಸು ಅಬ್ಬ ಸೂಪರ್, ಆರ್ಟ್ ಡೈರೆಕ್ಷನ್ ಅಂತೂ ಸೂಪರ್, ಸೆಟ್ಟು ಅಬ್ಬಬ್ಬ ಮಳೆ ರೈನ್ ಎಫೆಕ್ಟ್ ಅಂತೂ ಸೂಪರ್ ಗುರು. ಹಾಗೆ ಮೇಕಿಂಗ್ ಅಂತೂ ಈ ಸಿನಿಮಾಗೆ ಏನೆಲ್ಲ ಬೇಕು ಅದಕ್ಕಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೂರುವರೆ ಕೋಟಿ ಖರ್ಚಾಗಿದೆ ಅಂತ ಈ ಸಿನಿಮಾಗೆ. ಅಂದರೆ ಎಷ್ಟಾಯ್ತು ಹೇಳಿ? ಈಗಿನ ಕಾಲದಲ್ಲಿ ಮೂರುವರೆ ಕೋಟಿ ಅಂತಂದರೆ ಮೂವತ್ತೈದು ಕೋಟಿ ಸಮ. ಅಂಥ ಅದ್ಭುತವಾದ ಸಿನಿಮಾನ ಸೂಪರಾಗಿ ಸಖತ್ತಾಗಿ ನಿರ್ಮಾಣ ಮಾಡಿದರೆ ಶಿಲ್ಪಾ ಶ್ರೀನಿವಾಸ್ ಅವರು. ಅದ್ಭುತ. ಪ್ರೊಡ್ಯೂಸರಿಗೆ ಒಂದು ನಮಸ್ಕಾರ ಮಾಡಿ. ಇಂಥ ಸಿನಿಮಾಗೆ ದುಡ್ಡು ಹಾಕಿದ್ರಲ್ಲ ಅವ್ರಿಗೊಂದು ಸೆಲ್ಯೂಟ್. ಪ್ರೊಡ್ಯೂಸರ್ ಅಂದರೆ ಈ ಥರ ಇರಬೇಕು. Super fantastic. Upendra ಅವ್ರ ಬಗ್ಗೆ ಹೇಳದೆ ಬೇಡ, ಅವ್ರ ಆ್ಯಕ್ಟಿಂಗ್ ಅಂತೂ ಪರ್ಫಾರ್ಮೆನ್ಸ್ ಅಂತೂ ಅಬಾಬಾಬಾ. ಉಪೇಂದ್ರ ಅವ್ರಿಗೋಸ್ಕರನೇ ಬ್ರಹ್ಮ ಸೃಷ್ಟಿ ಮಾಡಿರುವಂಥ ಸಿನಿಮಾ, ಏಕೈಕ ಸಿನಿಮಾ ಉಪೇಂದ್ರನೇ. ಓಕೆ, ಅದ್ರ ಮೇಲೆ ಸಾಧ್ಯನೇ ಇಲ್ಲ. ಉಪೇಂದ್ರ ಅಂದರೆ ಮೀನಿಂಗ್ ಏನು ಗೊತ್ತಾ? ಹೂ ಅಂದರೆ ಉಪೇಂದ್ರ, ಪ್ರೇ ಅಂದರೆ ಪ್ರೇಮ, ದ ಅಂದರೆ ದಾಮಿನಿ. ಓಕೆ, ಉಪೇಂದ್ರ ಅಂದರೆ ಉಪೇಂದ್ರ ಅವರು, ಪ್ರೇಮ ಅವರು, ದಾಮಿನಿ ಅವರು ಆ್ಯಕ್ಟ್ ಮಾಡಿರೋಂಥ ಸಿನಿಮಾ ಉಪೇಂದ್ರ ಅಂತಲೂ ಮೀನಿಂಗ್ ಬರುತ್ತೆ. ಇಂಥ ಅದ್ಭುತವಾದ ಮೀನಿಂಗ್ ಇಟ್ಕೊಂಡು ಅದ್ಭುತವಾದ ಟೈಟ್ಲಲ್ಲಿ ಅದ್ಭುತವಾದ ಕ್ಯಾರೆಕ್ಟರೈಸೇಷನ್ನು ಪ್ರಪಂಚದಲ್ಲಿ ಇಂಥ ಕ್ಯಾರೆಕ್ಟರೈಸೇಷನ್ನು ಯಾವನು ಸೃಷ್ಟಿ ಮಾಡಲ್ಲ, ಮುಂದೆ ಮಾಡಲ್ಲ, ಮಾಡಿದ್ರೆ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂಥ ಅದ್ಭುತವಾದ ಸಿನಿಮಾ ಇದು. ಇಂಥ ಸಿನಿಮಾ ನೀವು ಮಿಸ್ ಮಾಡ್ಕೊಂಡ್ರೆ ಪ್ರಪಂಚದಲ್ಲಿ ಮತ್ತೆ ಯಾವ ಸಿನಿಮಾ ನೋಡಿದ್ರೆ ನೀವು ವೇಸ್ಟ್. ಈ ಸಿನಿಮಾ ನೀವು ನೋಡಲೇಬೇಕು, ಅದ್ಭುತವಾದ ಸಿನಿಮಾ. ಈ ಸಿನಿಮಾದಿಂದ ಎಷ್ಟೋ ಡೈರೆಕ್ಟರ್ಗಳು, ಎಷ್ಟೋ ಆರ್ಟಿಸ್ಟ್ಗಳು, ಎಷ್ಟೋ ಅಬ್ಬಬ್ಬಬ್ಬ ಹೇಳೋಕ್ಕಾಗದಂಥ ಎಷ್ಟೋ ಯುವಕರು ಈ ಸಿನಿಮಾ ನೋಡಿಬಿಟ್ಟು ನಾನು ಡೈರೆಕ್ಟರ್ ಆಗಬೇಕು, ಇಂಥ ಸಿನಿಮಾ ಮಾಡಬೇಕು ಅಂತ ಬಂದಿದ್ದಾರೆ. ಅದರಲ್ಲಿ ನಾನು ಒಬ್ಬ. ಸೊ ಇಂಥ ಅದ್ಭುತ ಸಿನಿಮಾ ನೀವು ಥಿಯೇಟ್ರಲ್ಲಿ ನೋಡಿ ಎಂಜಾಯ್ ಮಾಡಿ. ಸಖತ್ತಾಗಿದೆ, ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್ ಆಗಿದೆ. ಓಕೆ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. Okay, thank you so much.